ಸರೋಜಾ ಹಾಸ್ಪಿಟಲ್ಗೆ ಬಂದು ಮಾಡಿದ ರಾಧಾಂತಕ್ಕೆ ಚಿತ್ರ ತಮ್ಮನ್ನೇ ಹೊಣೆ ಮಾಡ್ಕೊಳ್ತಾ ಇದ್ರು. ಅದಕ್ಕೆ ಅಮೋಘ್ ಅವ್ರಿಗೆ ಸಮಾಧಾನ ಮಾಡ್ತಾ, ನೋ ಡಾಕ್ಟರ್, ಇವತ್ತಾಗಿದ್ರಲ್ಲಿ ನಿಮ್ದೇನೂ ತಪ್ಪಿಲ್ಲ, ನಿಮ್ಮನ್ನು ನೀವು ಇದಕ್ಕೆಲ್ಲ ಹೊಣೆ ಮಾಡಬೇಡಿ. ಈಗ ಆ ಯೋಚನೆ ಬಿಟ್ಟು ಮೊದಲು ನನ್ನ ಅಪ್ಪ ಅಮ್ಮನ ಚೆಕ್ ಮಾಡಿ. ನಿಮ್ಮ ಚೆಕಪ್ ಎಲ್ಲ ಮುಗಿದ್ಮೇಲೆ ನಾವು ಹೊರಗಡೆ ಹೋಗಿ ಊಟ ಮಾಡ್ಕೊಂಬರೋಣ ಅಂತ ಹೇಳ್ದ. ಅದಕ್ಕೆ ಚಿತ್ರ ಮುಜುಗರದಿಂದ, ನಾನು ನಿಮ್ಮ ಪೇರೆಂಟ್ಸ್ನ ಚೆಕಪ್ ಮಾಡ್ತೀನಿ, ಆದರೆ ನನಗೇನೀಗ ಊಟ ಬೇಡ ಮಿಸ್ಟರ್ ಅಮೋಘ್, ನನಗಿನ್ನೂ ಹಸಿವಾಗಿಲ್ಲ ಅಂತ ಹೇಳಿದ್ರು. ಅದಕ್ಕೆ ಅಮೋಘ್ ಕಾಮಾಗಿ, ಹಾಗಿದ್ರೆ ಸರಿ, ಬಟ್ ನಾನು ನಿಮಗೆ ನಿಜವಾಗ್ಲೂ thanks ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ, ನೀವು ಫ್ರೀ ಆದಾಗ ಹೇಳಿ ಅಂತ ಹೇಳ್ತಾ ವಾರ್ಡಿಂದ ಹೊರಗೆ ಹೊರಟ. ಅಮೋಘಂಗೆ ಈಗ ಸಡನ್ನಾಗಿ ಹಿಂದಿನ ದಿನ ಆಗಿದ್ದೆಲ್ಲ ನೆನಪಾಗ್ತಾ ಹೋಯಿತು. ಅವನಿಗೆ ತಾನು ಅರಸು ಫ್ಯಾಮ್ಲಿಗೆ ಸೇರಿದವನು ಅಂತ ಹೇಳ್ಕೊಳ್ಳೋದಕ್ಕೆ ಈಗ ನಾಚಿಕೆ ಆಗ್ತಾ ಇತ್ತು. ಇನ್ನೊಂದು ಕಡೆ ಸರೋಜಾ ಮತ್ತೆ ಶ್ರೀಲೀಲಾ ಹಾಸ್ಪಿಟಲಿಂದ ಹೊರಗೆ ಬಂದಿದ್ರು. ಅವರು ರೋಡ್ ಸೈಡ್ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಶ್ರೀಲೀಲಾಗೆ ರುಕ್ಮಿಣಿ ದೇವಿ ಕಾಲ್ ಬಂತು. ಅವರು ಅರ್ಜೆಂಟ್ ಮ್ಯಾಟರ್ ಡಿಸ್ಕಸ್ ಮಾಡೋದಕ್ಕೆ ಶ್ರೀಲೀಲಾನ ಚಕ್ರವರ್ತಿ ಮ್ಯಾನ್ಷನ್ಗೆ ಇನ್ವೈಟ್ ಮಾಡಿದ್ರು. ಸೊ ಶ್ರೀಲೀಲಾ ಮತ್ತೆ ಸರೋಜಾ ಇಬ್ರು ಬೇಗ ಬೇಗ ಒಂದು ಕ್ಯಾಬ್ ಹಿಡಿದು ಚಕ್ರವರ್ತಿ ಮ್ಯಾನ್ಷನ್ ಕಡೆ ಹೊರಟರು. ಅವರಿಬ್ರು ಚಕ್ರವರ್ತಿ ಮ್ಯಾನ್ಷನ್ಗೆ ಬಂದಾಗ ರುಕ್ಮಿಣಿ ದೇವಿ ಹಾಲಲ್ಲೇ ಕೂತ್ಕೊಂಡಿದ್ರು. ಶ್ರೀಲೀಲಾ ಕ್ಯೂರಿಯಾಸಿಟಿಯಿಂದ, ಅಜ್ಜಿ ಏನು ವಿಷಯ, ಯಾಕೆ ನಮ್ಮನ್ನ ಅರ್ಜೆಂಟಾಗಿ ಬರಕ್ಕೆ ಹೇಳಿದ್ರಿ ಅಂತ ಕೇಳಿದ್ಲು. ಅದಕ್ಕೆ ರುಕ್ಮಿಣಿ ದೇವಿ, ಅಷ್ಟೊಂದು ಅರ್ಜೆಂಟ್ ವಿಷಯನೂ ಏನಿಲ್ಲ ಅಂತ ಹೇಳಿದ್ರು. ಆದರೆ ಅಷ್ಟರಲ್ಲಿ ಪ್ರೀತಮ್ ಅವ್ರ ಮಾತನ್ನ ಅಲ್ಲಿಗೆ ತಡೀತಾ, ಏನು ಅರ್ಜೆಂಟ್ ಅಲ್ಲ ಅಜ್ಜಿ, ಇದು ಅರ್ಜೆಂಟ್ ಮ್ಯಾಟರ್ರೇ. ಅಷ್ಟಕ್ಕೂ ನೀವ್ಯಾಕೆ ಅವಳ ಜೊತೆ ಇನ್ನೂ ಪೊಲೈಟಾಗಿ ಮಾತಾಡ್ತಾ ಇದ್ದೀರಿ? ನಾನು ಅವಳಿಗೆ ವಿಷಯ ಏನು ಅಂತ ಹೇಳ್ತೀನಿ ಅಂತ ಹೇಳ್ತಾ ಶ್ರೀಲೀಲಾ ಕಡೆ ತಿರುಗ್ದ. ಪ್ರೀತಮ್ ಈಗ ಹಾರ್ಶ್ ಆಗಿ, ಲಾಸ್ಟ್ ಮಂತ್ ಚಕ್ರವರ್ತಿ ಗ್ರೂಪ್ಸ್ನ ಟೋಟಲ್ ಇನ್ಕಮ್ ಮೂವತ್ತು ಪರ್ಸೆಂಟ್ ಡಿಕ್ರೀಸ್ ಆಗಿದೆ. ಇಷ್ಟೊಂದೆಲ್ಲ ಶೇರ್ಸ್ನ ಇಟ್ಕೊಂಡ ನೀನು ಏನು ಮಾಡ್ತಾ ಇದೆಯಾ ಲೀಲಾ? ಅದೇನೋ ದೊಡ್ಡದಾಗಿ ಕಂಪನಿ ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳೋದಿಲ್ಲ, ಏನಾಯ್ತು ಅಂತ ಕೇಳ್ದ. ಪ್ರೀತಮ್ ಮಾತು ಕೇಳಿ ಶ್ರೀಲೀಲಾ ಶಾಕಲ್ಲಿ, ಏನು ಲಾಸ್ಟ್ ಮಂತ್ ನಮಗೆ ಅಷ್ಟೊಂದು ಲಾಸ್ ಆಗಿದೆಯಾ ಅಂತ ಕೇಳಿದ್ಲು. ಅದಕ್ಕೆ ಪ್ರೀತಮ್ ವ್ಯಂಗ್ಯವಾಗಿ ನಗ್ತಾ, ಹೋ wow miss Sreeleela, you are great, you are a genius. ಅಲ್ಲ, ಕಂಪನಿದು ಮ್ಯಾಕ್ಸಿಮಮ್ ಶೇರ್ಸ್ ನಿನ್ನ ಹತ್ರ ಇದೆ, ಎಲ್ಲ ಅಥಾರಿಟಿ ನಿನ್ನ ಹತ್ರ ಇದೆ, ಆದರೂ ನಿಂಗೆ ಕಂಪನಿ ಸಿಚುವೇಶನ್ ಏನು ಅಂತ ಗೊತ್ತಿಲ್ವಾ? ನನ್ನ ಹತ್ರ ಇಂಥ ನಾಟಕ ಆಡೋದಕ್ಕೆ ಬರಬೇಡ.
ನಮಗೆ ಖುದ್ದು ಅಕೌಂಟಿಂಗ್ ಡಿಪಾರ್ಟ್ಮೆಂಟ್ ಅವರೇ ತಿಳಿಸಿದ್ದಾರೆ. ಲಾಸ್ಟ್ ಮಂತ್ ಕಂಪ್ನಿಗೆ ಲಾಸ್ ಆಗಿರೋ ಅಷ್ಟು ಹಣನೂ ಎ ಕೆ ಕಾರ್ಪೊರೇಷನ್ ಟ್ರಾನ್ಸ್ಫರ್ ಆಗಿದೆ ಅಂತೆ. ನಾವೀಗ ಇದನ್ನ ಏನಂತ ಅರ್ಥ ಮಾಡ್ಕೊಳ್ಳೋದು? ಚಕ್ರವರ್ತಿ ಗ್ರೂಪ್ಸ್ ದುಡ್ಡೆಲ್ಲ ನೀನು ನಿನ್ನ ಜೇಬಿಗೆ ಹಾಕೊಳ್ಳೋದಕ್ಕೆ ನೋಡ್ತಾ ಇದೀಯಾ ಅಂತನಾ ಅಂತ ಕೇಳ್ದ. ಶ್ರೀಲೀಲಾಗೆ ಇದನ್ನೆಲ್ಲ ಕೇಳಿ ಟೆನ್ಷನ್ ಸ್ಟಾರ್ಟ್ ಆಯಿತು. ಅವಳು ತಡವರಿಸ್ತಾ, no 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 way Preetham, ನಾನು ಇದುವರೆಗೂ ಎ ಕೆ ಕಾರ್ಪೊರೇಷನ್ ಎಂಪ್ಲಾಯೀಸ್ನ ಚಕ್ರವರ್ತಿ ಗ್ರೂಪ್ ಜೊತೆ ಮಿಕ್ಸ್ ಮಾಡಿಲ್ಲ, ಸೊ ಹೀಗಾಗೋದಕ್ಕೆ ಸಾಧ್ಯನೇ ಇಲ್ಲ ಅಂತನ್ಲು. ಶ್ರೀಲೀಲಾಗೆ ಕಾರ್ತಿಕ್ ಫಾರಿನ್ಗೆ ಹೋಗೋದಕ್ಕೆ ಮುಂಚೆನೆ ಆ ಕಂಪ್ನಿ ಜವಾಬ್ದಾರಿನ ವಹಿಸಿ ಹೋಗಿದ್ದ. ಆದರೂ ಕೂಡ ಅವಳಿಗಿನ್ನೂ ಅದರ ವ್ಯವಹಾರದ ಬಗ್ಗೆ ಕಂಪ್ಲೀಟ್ ನಾಲೆಜ್ ಸಿಕ್ಕಿರಲಿಲ್ಲ. ಇನ್ನು ಚಕ್ರವರ್ತಿ ಗ್ರೂಪ್ಸಲ್ಲಿ ಶ್ರೀಲೀಲಾನೇ ಕಂಟ್ರೋಲಿಂಗ್ ಶೇರ್ ಹೋಲ್ಡರ್ ಆಗಿದ್ರೂ ಕೂಡ ಅವಳಿಗಲ್ಲಿ ಹೆಚ್ಚೊತ್ತು ಕೆಲಸ ಮಾಡೋದಕ್ಕೆ ಯಾರೂ ಅವಕಾಶನೇ ಕೊಡ್ತಾ ಇರಲಿಲ್ಲ. ಸೊ ಇಲ್ಲಿ ತನಗೆ ಗೊತ್ತಿಲ್ಲದೆ ಏನೋ ನಡೀತಾ ಇದೆ ಅನ್ನೋ ಅನುಮಾನ ಶ್ರೀಲೀಲಾಗ್ ಬಂತು. ಅಷ್ಟರಲ್ಲಿ ಪ್ರೀತಮ್ ಸಿಟ್ಟಲ್ಲಿ, ನಿಂಗಷ್ಟೊಂದು ಡೌಟ್ ಇದ್ರೆ ನೀನೇ ಚೆಕ್ ಮಾಡ್ಕೋ ಅಂತ ಹೇಳ್ತಾ ಒಂದಷ್ಟು ಪೇಪರ್ಸ್ನ ಶ್ರೀಲೀಲಾ ಮುಖದ ಮೇಲೆ ಎಸ್ತ. ಅದು ಅವಳ ಮುಖಕ್ಕೆ ಹೊಡೆದು ಕೆಳಗೆ ಬಿದ್ವು. ಸಡನ್ ಆಗಿ ರುಕ್ಮಿಣಿ ದೇವಿ ನಿಟ್ಟುಸಿರು ಬಿಡ್ತಾ, ನಿನಗೆ ಈ ಕಂಪ್ನಿನ ಮ್ಯಾನೇಜ್ ಮಾಡೋ ಆಸೆ ಇದೆ ಅಂತ ನನಗೆ ಗೊತ್ತು ಲೀಲಾ. ಈಗಾಗಲೇ ನಿನಗೊಂದು ಕಂಪನಿ ಹ್ಯಾಂಡಲ್ ಮಾಡಿದ ಎಕ್ಸ್ಪೀರಿಯನ್ಸ್ ಕೂಡ ಇದೆ. ಆದರೆ ಆ ಕಂಪನಿ ಚಕ್ರವರ್ತಿ ಗ್ರೂಪ್ಸ್ ಅಷ್ಟು ದೊಡ್ಡದಾಗಿರಲಿಲ್ಲ. ನನಗನ್ಸೋ ಪ್ರಕಾರ ಚಕ್ರವರ್ತಿ ಗ್ರೂಪ್ಸ್ ನೋಡ್ಕೊಳ್ಳೋದಕ್ಕೆ ನೀನಿನ್ನೂ ತುಂಬ ಚಿಕ್ಕವಳು, ಹಾಗಾಗಿ ನನಗೀಗ ಕಷ್ಟ ಆಗ್ತಾ ಇದೆ. ಸೊ ಎರಡೂ ಕಂಪ್ನೀಸ್ಗೂ ಇಂಟ್ರ್ಯಾಕ್ಟ್ ಮಾಡೋದಕ್ಕೆ ನೀನು ಬಿಡದೆ ಇರಬಹುದು, ಆದರೆ ಅವರು ಪ್ರೈವೇಟಾಗಿ ಹಾಗೆ ಮಾಡಿಲ್ಲ ಅಂತ ನೀನೇನಾದರೂ ಗ್ಯಾರಂಟಿ ಕೊಡ್ತೀಯಾ ಅಂತ ಕೇಳಿದ್ರು. ಶ್ರೀಲೀಲಾಗೆ ಇದನ್ನು ಕೇಳಿ ಏನು ಹೇಳಬೇಕು ಅಂತಾನೆ ಅರ್ಥ ಆಗಲಿಲ್ಲ. ನಂತರ ರುಕ್ಮಿಣಿ ದೇವಿ ಮತ್ತೆ ಮಾತಾಡ್ತಾ, ನೋಡು ಲೀಲಾ, ನನ್ನ ಮಾತು ಕೇಳು, ನಿನ್ನ ಶೇರ್ಸ್ ಎಲ್ಲ ನಮಗೆ ರಿಟರ್ನ್ ಮಾಡು. ಇದರ ನಂತರ ನೀನು ಮತ್ತೆ ನಿನ್ನ ಹಳೆ ಪೊಸಿಷನ್ಗೆ ಹೋಗಿ ಇನ್ನೂ ಹೆಚ್ಚು ಎಕ್ಸ್ಪೀರಿಯನ್ಸ್ ತಗೊಂಬಾ ಅಂತ ಹೇಳಿದ್ರು. ರುಕ್ಮಿಣಿ ದೇವಿ ಹಾಗೆ ಹೇಳಬೇಕಾದ್ರೆ ಅವ್ರ ಕಣ್ಣು ಪ್ರೀತಮ್ ಕಡೆ ಹೊರಳ್ತು. ಅವ್ರ ಮುಖದಲ್ಲಿ ನಿಧಾನವಾಗಿ ಕ್ರೂರವಾದ ಸ್ಮೈಲ್ ಮೂಡ್ತು. ಇದಕ್ಕೆ ಶ್ರೀಲೀಲಾ ಹೆಸಿಟೇಟ್ ಮಾಡ್ಕೊಳ್ತಾ, ಅಜ್ಜಿ ನಿಮಗೆ ನನ್ನ ಶೇರ್ಸ್ ತಗೊಳ್ಳೋದಕ್ಕೆ ಅಷ್ಟೊಂದು ಅರ್ಜೆಂಟ್ ಇದೆಯಾ ಅಂತ ಕೇಳಿದ್ಲು. ಅದಕ್ಕೆ ರುಕ್ಮಿಣಿ ದೇವಿ ಇನ್ನೋಸೆಂಟ್ ಆಗಿ, ಇಲ್ಲಮ್ಮ, ನನಗೆ ಯಾವ ಅರ್ಜೆಂಟ್ ಕೂಡ ಇಲ್ಲ. ಇನ್ಫ್ಯಾಕ್ಟ್ ಈ ಶೇರ್ಸ್ ನನಗೋಸ್ಕರ ಕೇಳ್ತಾ ಇಲ್ಲ, ಇದು ನಮ್ಮ ಕಂಪ್ನಿ ಬೆಳೆಯೋದಕ್ಕೆ ಅನಿವಾರ್ಯ ಆಗ್ಬಿಟ್ಟಿದೆ. ಆದರೆ ನಿನ್ನ ರಿಯಾಕ್ಷನ್ ನೋಡ್ತಾ ಇದ್ರೆ ನಿಂಗೆ ಚಕ್ರವರ್ತಿ ಗ್ರೂಪ್ಸ್ ಬೆಳೆಯೋದು ಇಷ್ಟನೇ ಇಲ್ಲ ಅನ್ನಿಸ್ತಾ ಇದೆ ಅಂತ ಹೇಳಿದ್ರು. ನಂತರ ಅವರು ಗಟ್ಟಿಯಾಗಿ, ನೀನೇನು ಸಿಕ್ಕಾಪಟ್ಟೆ ಇಂಟೆಲಿಜೆಂಟ್ ಹುಡುಗಿ ಅಲ್ಲ, ನಿನಗೆ ಅಂಥ ಎಕ್ಸ್ಪೀರಿಯನ್ಸ್ ಕೂಡ ಇಲ್ಲ.
ಅದನ್ನು ನೀನೀಗ ಒಪ್ಕೊಳ್ಬೇಕು. ಸುಮ್ಮನೆ ನಿನ್ನ ದುರಾಸೆಗೋಸ್ಕರ ಕಂಪ್ನಿ ಫ್ಯೂಚರ್ನ ಹಾಳು ಮಾಡಬೇಡ. ಹಾಗಾಗಿ ಜಾಸ್ತಿ ಯೋಚನೆ ಮಾಡದೆ ನಿನ್ನ ಹೆಸರಲ್ಲಿರೋ ಶೇರ್ಸ್ನ ನನಗೆ ಟ್ರಾನ್ಸ್ಫರ್ ಮಾಡು. ಬೇಕಿದ್ರೆ ಇನ್ನು ಮುಂದೆನೂ ಕೂಡ ಬೋರ್ಡ್ ಮೀಟಿಂಗ್ಸ್ನೆಲ್ಲ ನೀನೇ ಹ್ಯಾಂಡಲ್ ಮಾಡು. ಇದರಿಂದ ನಿನ್ನ ಪೊಸಿಷನ್ ಕೂಡ ಕೆಳಗಿಳಿಯಲ್ಲ, ನಿನಗೂ ಎಕ್ಸ್ಪೀರಿಯನ್ಸ್ ಸಿಗುತ್ತೆ, ಏನಂತೀಯ ಅಂತ ಹೇಳಿದ್ರು. ರುಕ್ಮಿಣಿ ದೇವಿ ಮಾತು ಕೇಳಿ ಪ್ರೀತಮ್ ಸಿಕ್ಕಾಪಟ್ಟೆ ಎಕ್ಸೈಟ್ ಆದ. ಅವನಿಗೆ ರುಕ್ಮಿಣಿ ದೇವಿ ಪ್ಲ್ಯಾನ್ ಏನು ಅಂತ ಚೆನ್ನಾಗಿ ಅರ್ಥ ಆಗಿತ್ತು. ಸೊ ಪ್ರೀತಮ್ ಮನ್ಸಲ್ಲೇ, ವಾವಜ್ಜಿ ಮೆಚ್ಬಿಟ್ಟೆ ನಿಮ್ಮನ್ನ, ಅದೆಷ್ಟು ಚೆನ್ನಾಗಿ ಇದನ್ನೆಲ್ಲ ಹ್ಯಾಂಡಲ್ ಮಾಡಿದ್ರಿ. ಈಗ ಒಂದು ಸಲ ಒಂದು ಸಲ ಶ್ರೀಲೀಲಾ ಶೇರ್ಸ್ನ ನಿಮ್ಮ ಹೆಸರಿಗೆ ಮಾಡಿದ್ಲು ಅಂದರೆ ಆಮೇಲೆ ಅವಳ ಕೈಲಿ ಯಾವ ಅಧಿಕಾರನೂ ಉಳಿಯಲ್ಲ. ಬಟ್ ಈ ವಿಷಯ ಅವಳಿಗೆ ಈಗಲೇ ಗೊತ್ತಾಗದೇ ಇರೋ ಹಾಗೆ ನೀವು ಚೆನ್ನಾಗಿ ನೋಡ್ಕೊಂಡಿರಿ ಅಂತ ಅನ್ಕೊಂಡ. ಶ್ರೀಲೀಲಾ ಸ್ವಲ್ಪ ಟೈಮ್ ಸೈಲೆಂಟಾಗಿ ಯೋಚನೆ ಮಾಡಿದ್ಲು. ನಂತರ ಅವಳು ನಿಟ್ಟುಸಿರು ಬಿಡ್ತಾ ನಿಧಾನವಾಗಿ ಅವ್ರ ಮಾತಿಗೆ ಒಪ್ಪಿಗೆ ಕೊಟ್ಲು. ರುಕ್ಮಿಣಿ ದೇವಿಗೆ ಶ್ರೀಲೀಲಾ ತಲೆ ಆಡಿಸಿದ್ ಯಾಕೆ ಅಂತ ಅರ್ಥ ಆದರೂ ಅವರು ಕನ್ಫರ್ಮ್ ಮಾಡ್ಕೊಳ್ಳೋ ರೀತಿಲಿ, ಅಂದರೆ ನೀನು ಒಪ್ಕೊಂಡ್ಯಾ ಅಂತ ಕೇಳಿದ್ರು. ಅದಕ್ಕೆ ಶ್ರೀಲೀಲಾ ಲೋ ವಾಯ್ಸಲ್ಲಿ, ನಾನು ನೀವು ಹೇಳ್ದಾಗ ಕೇಳ್ತೀನಿ ಅಜ್ಜಿ, ಅಷ್ಟಕ್ಕೂ ನನ್ನ ಹತ್ರ ಜಾಸ್ತಿ ಆಪ್ಷನ್ಸ್ ಇಲ್ವಲ್ಲ ಅಂತ ಹೇಳಿದ್ಲು. ಅದಕ್ಕೆ ರುಕ್ಮಿಣಿ ದೇವಿ ಖುಷಿಯಿಂದ, ಓಕೆ ಲೀಲಾ, ನನಗೆ ಗೊತ್ತಿತ್ತು ನೀನು ನನ್ನ ಮಾತನ್ನ ತೆಗೆದು ಹಾಕಲ್ಲ ಅಂತ, ಎಷ್ಟಂದ್ರೂ ನೀನು ನನ್ನ ಮೊಮ್ಮಗಳಲ್ವಾ ಅಂತ ಹೇಳ್ತಾ, ನಾವು ಆಲ್ರೆಡಿ ಇದಕ್ಕೆ ಬೇಕಾಗಿರೋ ಡಾಕ್ಯುಮೆಂಟ್ಸ್ ಎಲ್ಲದನ್ನೂ ರೆಡಿ ಮಾಡಿಸಿದೀವಿ, ನೀನು ಬೇಕಿದ್ರೆ ಸೈನ್ ಮಾಡೋದಕ್ಕೂ ಮುಂಚೆ ಅದನ್ನೆಲ್ಲ ಒಂದ್ಸಲ ಕೇರ್ಫುಲ್ಲಾಗಿ ಚೆಕ್ ಮಾಡ್ಬೋದು ಅಂತ ಹೇಳಿದ್ರು. ರುಕ್ಮಿಣಿ ದೇವಿ ಹಾಗೆ ಹೇಳಿದ್ದೆ ಅಲ್ಲೇ ಕೂತಿದ್ದ ಅವರ ಲಾಯರ್ ಬ್ಯಾಗಿಂದ ಡಾಕ್ಯುಮೆಂಟ್ಸ್ ತೆಗೆದು ಶ್ರೀಲೀಲಾ ಕೈಗೆ ಕೊಟ್ಟರು. ಇಷ್ಟೆಲ್ಲ ಆಗಿ ಆಲ್ರೆಡಿ ಐದು ದಿನ ಕಳೆದೋಗಿತ್ತು. ಈ ಐದು ದಿನದಲ್ಲಿ ರಮಣ್ ಮತ್ತೆ ಸುಕನ್ಯಾ ಇಂಜುರೀಸ್ ಸಾಕಷ್ಟು ವಾಸಿಯಾಗಿತ್ತು. ಹಾಗಾಗಿ ಅಮೋಘ್ ಮತ್ತೆ ಅರಸು ಮೀಡಿಯಾಗೆ ಹೋಗೋದಕ್ಕೆ ಡಿಸೈಡ್ ಮಾಡ್ದ. ಅವತ್ತು ಅಮೋಘ್ ಮತ್ತೆ ಡಾಕ್ಟರ್ ಚಿತ್ರ ಇಬ್ರು ಅಮೋಘನ್ ಸ್ಕೂಟರಲ್ಲಿ ಹೋಗ್ತಾ ಇದ್ರು. ಚಿತ್ರ ಅಮೋಘನ್ ಹೆಗಲ್ ಮೇಲೆ ಕೈ ಇಟ್ಕೊಂಡು ಅವನ ಹಿಂದೆ ಕೂತ್ಕೊಂಡಿದ್ಲು. ಅವಳು ಬೇಜಾರಲ್ಲಿ, I am sorry Amogh, ನನ್ನಿಂದಾಗಿ ನೀನಿವತ್ತು ಸ್ಕೂಟರಲ್ಲಿ ಆಫೀಸಿಗೆ ಹೋಗೋ ಹಾಗಾಯ್ತು ಅಂತ ಅಪಾಲಜಿ ಕೇಳಿದ್ಲು. ಅದಕ್ಕೆ ಅಮೋಘ್ ಕ್ಯಾಶುಯಲ್ ಆಗಿ, it's okay doctor, ನಂಗೆ ಸ್ಕೂಟರಲ್ಲಿ ಓಡಾಡಿ ಅಭ್ಯಾಸ ಇದೆ ಅಂತ ಹೇಳ್ದ. ಅವರಿಬ್ಬರು ಈಗ ಅರಸು ಮೀಡಿಯಾದ ದಾರಿಲಿದ್ರು. ಅಮೋಘನ್ ಸ್ಕೂಟರ್ ತುಂಬ ಚಿಕ್ಕದಿದ್ರಿಂದ ಅದರಲ್ಲಿ ಇಬ್ಬರು ಕೂರೋದಕ್ಕೆ ಇಕ್ಕಟ್ಟಾಗ್ತಾ ಇತ್ತು. ಸೊ ನೋಡೋರ್ಗೆ ಅವರಿಬ್ರು ತುಂಬ ಹತ್ರ ಕೂತ್ಕೊಂಡಿದಾರೇನೋ ಅಂತಾನೆ ಅನ್ನಿಸ್ತಾ ಇತ್ತು. ಇದರಿಂದ ಅಮೋಘ್ ಸಿಕ್ಕಾಪಟ್ಟೆ ಕಾನ್ಷಿಯಸ್ ಆಗಿ ಸ್ಕೂಟಿ ಓಡಿಸ್ತಾ ಇದ್ದ. ಆ್ಯಕ್ಚುಲಿ ಇಂಥ ಸಿಚುವೇಶನ್ ಕ್ರಿಯೇಟ್ ಆಗೋದಕ್ಕೆ ಎರಡು ದಿನದ ಹಿಂದೆ ನಡೆದಿದ್ದ ಇನ್ಸಿಡೆಂಟೇ ಕಾರಣ.
ಅವತ್ತು ಅಮೋಘ್ ತನ್ನ ಅಪ್ಪ ಅಮ್ಮಂಗೆ ಡ್ರೆಸ್ ತಗೋಬೇಕು ಅಂತ ಮಾಲಿಗೆ ಬಂದಿದ್ದ. ಅವನಿಗೆ ಕಂಪ್ನಿ ಕೊಡೋದಕ್ಕೆ ಚಿತ್ರ ಕೂಡ ಹೋಗಿದ್ಲು. ಹಾಗೇ ಮಾತಾಡ್ತಾ ಮಾತಾಡ್ತಾ ಚಿತ್ರ ಕ್ಯಾಶುವಲ್ ಆಗಿ ತನಗೆ ಡ್ರೈವಿಂಗ್ ಲೈಸೆನ್ಸ್ ಸಿಕ್ಕಿದೆ, ಆದರೆ ಡ್ರೈವಿಂಗ್ ಮಾಡಿ ಜಾಸ್ತಿ ಅಭ್ಯಾಸ ಇಲ್ಲ ಅಂತ ಹೇಳಿದ್ಲು. ಇದಕ್ಕೆ ಅಮೋಘ್ ಚಿತ್ರಾಗೋಸ್ಕರ ಒಂದು ಖಾಲಿ ಪಾರ್ಕಿಂಗ್ ಲಾಟ್ ಹುಡುಕಿ ಅಲ್ಲಿ ಡ್ರೈವಿಂಗ್ ಪ್ರಾಕ್ಟೀಸ್ ಮಾಡೋದಕ್ಕೆ ಅರೇಂಜ್ ಮಾಡ್ದ. ಅಷ್ಟೇ ಅಲ್ಲದೆ ಅವ್ರಿಗೆ ತನ್ನ ಸ್ಪೋರ್ಟ್ಸ್ ಕಾರ್ನೂ ಕೊಟ್ಟ. ಆದರೆ ಚಿತ್ರ ಅದರಲ್ಲಿ ಡ್ರೈವಿಂಗ್ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಕಾರ್ನ ತಗೊಂಡು ಹೋಗಿ ಎರಡು ಕಡೆ ಗುದ್ದಿ ಅದು ಗ್ಯಾರೇಜಿಗೆ ಸೇರೋ ಹಾಗೆ ಮಾಡಿದ್ಲು. ಸೊ ಆ ಕಾರ್ ಸರಿಯಾಗಿ ಬರೋ ತನಕ ಅಮೋಘ್ ತನ್ನ ಹಳೇ ಸ್ಕೂಟರ್ನ ಯೂಸ್ ಮಾಡಬೇಕು ಅಂತ ಡಿಸೈಡ್ ಮಾಡ್ದ. ಈಗ ಅಮೋಘ್ ಮತ್ತೆ ಚಿತ್ರ ಇಬ್ರು ಅರಸು ಮೀಡಿಯಾದ ಪಾರ್ಕಿಂಗ್ ಲಾಟಿಗೆ ಬಂದರು. ಅಮೋಘನ್ ಸ್ಕೂಟಿಯಿಂದ ಕೆಳಗೆ ಇಳಿದ ಚಿತ್ರ ಎಕ್ಸೈಟ್ ಆಗಿ, ವಾವ್ ಅಮೋಘ್, ಅವಳು ಯದ್ವಿಕಾ ಅಲ್ವಾ, ಅದೇ ಪಾಪ್ಯುಲರ್ ಸಿಂಗರ್, ನನಗವಳ ಸಾಂಗ್ಸ್ ಅಂದರೆ ತುಂಬ ಇಷ್ಟ, ಆದರೆ ಇವತ್ತು ಅವಳನ್ನ ಇಲ್ಲಿ ನೋಡ್ತೀನಿ ಅಂತ ನಾನು ಅನ್ಕೊಂಡೇ ಇರಲಿಲ್ಲ ಅಂತ ಹೇಳಿದ್ಲು. ಅದಕ್ಕೆ ಅಮೋಘ್, ನಿಮಗೆ ನಿಜವಾಗ್ಲೂ ಅವಳು ಅಷ್ಟೊಂದು ಇಷ್ಟನಾ, ಅವಳ ಆಟೋಗ್ರಾಫ್ ಏನಾದರೂ ಬೇಕಾ ಅಂತ ಕೇಳ್ದ. ಇತ್ತೀಚೆಗೆ ಅರಸು ಮೀಡಿಯಾದಲ್ಲಿ ತುಂಬ ಚೇಂಜಸ್ ಆಗಿತ್ತು. ಅರಸು ಮೀಡಿಯಾ ಜೊತೆ ಕೆಲಸ ಮಾಡ್ತಾ ಇದ್ದ ಸುಮಾರು ಕ್ಲೈಂಟ್ಸ್ ಸಡನ್ನಾಗಿ ಕಾಂಟ್ರಾಕ್ಟ್ ಕ್ಯಾನ್ಸಲ್ ಮಾಡಿಸಿದ್ರು. ಇದರಿಂದಾಗಿ ಕಂಪ್ನಿಗೆ ತುಂಬ ದೊಡ್ಡ ಲಾಸ್ ಆಗಿತ್ತು. ಹಾಗಾಗಿ ಅಮೋಘ್ ಒಂದ್ಸಲ ಅರಸು ಮೀಡಿಯಾಗೆ ಬಂದು ಏನಾಗ್ತಾ ಇದೆ ಅಂತ ಚೆಕ್ ಮಾಡಬೇಕು ಅಂತ ಅನ್ಕೊಂಡ. ಅಮೋಘ್ ಚಿತ್ರ ಜೊತೆ ಮಾತಾಡ್ತಾ ಪಾರ್ಕಿಂಗ್ ಲಾಟಿಂದ ಬರ್ತಾ ಇದ್ದ. ಆಗ ಸಡನ್ ಆಗಿ ಒಂದು black imported car parking lot ಒಳಗೆ ಬಂತು. ಅದು ಬಂದಿದ್ದೆ ಡೈರೆಕ್ಟಾಗಿ ಅಮೋಘ್ ಸ್ಕೂಟಿ ಗುದ್ದಿ ಕೆಳಗೆ ಕೆಡವಿತು. ಇದನ್ನ ನೋಡಿದ ಅಮೋಘ್ ತಲೆ ಕೆರ್ಕೊಂಡ. ಈ ಪ್ರಪಂಚದಲ್ಲಿ ಎಲ್ರಿಗೂ ಏನಾಗಿದೆ ಅಂತ, ಯಾರು ನೋಡಿದ್ರು ನನ್ನ ಸ್ಕೂಟಿ ಮೇಲೆ ಕಣ್ಣು ಹಾಕೊಂಡಿದಾರಲ್ಲ, ಅಲ್ಲ ಗುರು ಪಾರ್ಕಿಂಗ್ ಲಾಟಲ್ಲಿ ನಿಲ್ಸಿದ್ದೆ ಒಂದು ಆಕ್ಸಿಡೆಂಟ್ ಮಾಡ್ತಾರೆ, ಅಮೋಘ್ ತನ್ನಷ್ಟಕ್ಕೆ ಹೇಳ್ಕೊಂಡ. ಅಷ್ಟರಲ್ಲಿ ಆ ಬ್ಲ್ಯಾಕ್ ಇಂಪೋರ್ಟೆಡ್ ಕಾರಿಂದ ಒಬ್ಬ ಎತ್ತರದ ವ್ಯಕ್ತಿ ಬಿಸ್ನೆಸ್ ಸೂಟಲ್ಲಿ ಇಳ್ದ. ಅವನಿಗೆ ಕಾರಿನ ಬಂಪರ್ಗೆ ಡ್ಯಾಮೇಜ್ ಆಗಿರೋದು ನೋಡಿ ತುಂಬ ಬೇಜಾರಾಯ್ತು. ಸೊ ಅವನ ಸಿಟ್ಟಲ್ಲಿ, ಏಯ್ ಬುದ್ಧಿ ಇಲ್ವಾ ನಿಂಗೆ, ಯಾರಾದರೂ ಇಂಥ ಜಾಗದಲ್ಲಿ ಸ್ಕೂಟಿ ಪಾರ್ಕ್ ಮಾಡ್ತಾರಾ? ನನ್ನ ಕಾರ್ ಎಷ್ಟು ಕಾಸ್ಟ್ಲಿದೋ ಗೊತ್ತಾ, ಈಗ ಇದನ್ನು ನೀನು ಅಫೋರ್ಡ್ ಮಾಡ್ತೀಯಾ ಅಂತ ಕೇಳ್ದ. ಅದಕ್ಕೆ ಚಿತ್ರ, ಏನು ಜೋಕ್ ಮಾಡ್ತಾ ಇದ್ದೀರಾ, ಒಂದು ಕಡೆ ಪಾರ್ಕ್ ಮಾಡಿದ ಸ್ಕೂಟಿಗೆ ಕಾರ್ ತಂದು ಗುದ್ದಿದ್ದು ನೀವು, ಈಗ ತಪ್ಪೆಲ್ಲ ನಮ್ಮದೇ ಅಂತ ನಮ್ಮೇಲೆ ಬ್ಲೇಮ್ ಮಾಡಬೇಡಿ, ನಿಮಗೆ ಸರಿಯಾಗಿ ಕಾರ್ ಓಡ್ಸೋಕೆ ಬರಲ್ಲ ಅಂತ ಒಪ್ಕೊಳ್ಳಿ ಅಂತ ಧೈರ್ಯವಾಗಿ ಹೇಳಿದ್ಲು. ಅಮೋಘಂಗೆ ಇದೆಲ್ಲ ಡೇಜಾವು ಥರ ಫೀಲ್ ಆಗ್ತಾ ಇತ್ತು. ಮೊದಲನೇ ಸಲ ಅವನು ಅರಸು ಮೀಡಿಯಾಗೆ ಬಂದಾಗ ಕೂಡ ಇದೇ ಥರದ ಒಂದು ಸೀನ್ ನಡೆದಿತ್ತು. ಸೊ ಅವನಿವತ್ತು ಮುಂದೇನಾಗುತ್ತೆ ನೋಡೋಣ ಅಂತ ಸುಮ್ಮನೆ ನಿಂತ್ಕೊಂಡ. ಅಷ್ಟರಲ್ಲಿ ಕಾರಿಂದ ಇಳಿದಿದ್ದ ಹುಡುಗ ಚಿತ್ರಾನ ನೋಡಿ ಫುಲ್ ಇಂಪ್ರೆಸ್ ಆಗಿದ್ದ.
ಹಲೋ ಮಿಸ್, <laughs> ನಾನು ನಿಮಗೆ ಬೈದಿದ್ದಲ್ಲ, ನಿಮ್ಮ ಪಕ್ಕ ನಿಂತಿರೋರ್ಗೆ ಹೇಳಿದ್ದು. I know ಇದರಲ್ಲಿ ನಿಮ್ದೇನು ತಪ್ಪಿರಕ್ಕೆ ಸಾಧ್ಯ ಇಲ್ಲ, ನಿಮ್ಮಂಥ ಬ್ಯೂಟಿಫುಲ್ ಹುಡುಗಿರು ಯಾವತ್ತೂ ತಪ್ಪು ಮಾಡೋದೇ ಇಲ್ಲ ಅಂತ ಅಲ್ಲೇ ಫ್ಲರ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ದ. ಅಷ್ಟರಲ್ಲಿ ಕಾರಿನ ಹಿಂದಿನ ಸೀಟಿಂದ ಒಬ್ಬರು ಲೇಡಿ ಕೆಳಗಿಳಿದ್ರು. ಅವರು ಸೀರಿಯಸ್ ಆಗಿ, what's happen Girish, is everything all right ಅಂತ ಕೇಳಿದ್ರು. ಆ ಲೇಡಿನ ನೋಡಿ ಅಮೋಘ್ ಸ್ಟನ್ ಆದ. ಯಾಕಂದ್ರೆ ಅವರು ಅಮೋಘನ್ college adviser professor Deeksha Ganesh ಆಗಿದ್ರು. ಪ್ರೊಫೆಸರ್ ದೀಕ್ಷಾ ಕೂಡ ಅಮೋಘನ್ ಅಲ್ಲಿ ನೋಡಿ ಸರ್ಪ್ರೈಸ್ ಆಗ್ತಾ, ಓ ಮೈ ಗಾಡ್ ಅಮೋಘ್, ನೀನ್ ಇಲ್ಲೇನ್ ಮಾಡ್ತಾ ಇದ್ಯಾ? ನೀನ್ ಅರಸು ಮೀಡಿಯಾಗೋಸ್ಕರ ಕೆಲಸ ಮಾಡ್ತೀಯಾ ಅಂತ ಕೇಳಿದ್ರು. ಅದಕ್ಕೆ ಅಮೋಘ್ ಪೊಲೈಟ್ ಆಗಿ, ಹಲೋ ಪ್ರೊಫೆಸರ್, ಇಲ್ಲ ನಾನು ಜಸ್ಟ್ ಇಲ್ಲಿ ಸುತ್ತಾಡಕ್ ಬಂದಿದ್ದೀನಿ ಅಂತ ಹೇಳ್ದ. ಅದಕ್ಕೆ ಆ ಕಾರ್ ಡ್ರೈವರ್ ಗಿರೀಶ್ ವ್ಯಂಗ್ಯವಾಗಿ ನಗ್ತಾ, ಏನು ಹೇಳ್ತಿದ್ರಿ ಮೇಡಮ್, ಈ ವ್ಯಕ್ತಿ ಡ್ರೆಸ್ ಮಾಡ್ಕೊಂಡಿರೋ ರೀತಿ ನೋಡಿದ್ರೆ ಅವನಿಲ್ಲಿ ಕೆಲಸ ಮಾಡ್ತಾನೆ ಅಂತ ಅನ್ಸುತ್ತಾ ಅಂತ ಕೇಳ್ದ. ಅದಕ್ಕೆ ಪ್ರೊಫೆಸರ್ ದೀಕ್ಷಾ ಜೋರಾಗಿ ನಿಟ್ಟುಸಿರು ಬಿಟ್ರು. ಅವರು ಅಮೋಘನ್ ಗ್ರ್ಯಾಜುಯೇಷನ್ ಕಂಪ್ಲೀಟ್ ಆದಮೇಲೆ ಇವತ್ತೇ ಫಸ್ಟ್ ಟೈಮ್ ಅವನ್ನ ನೋಡ್ತಾ ಇದ್ರು. ಆದರೆ ಇಲ್ಲಿ ತನಕ ಅವನ ಕತೆಗಳನ್ನ ಸುಮಾರು ಸಲ ಬೇರೆಯವ್ರ ಬಾಯಿಂದ ಕೇಳಿದ್ರು. ಎಸ್ಪೆಷಲಿ ಶೇಖರ್ ಸಿಕ್ಕಾಗೆಲ್ಲ ಅಮೋಘನ್ ಗುಣಗಾನ ಮಾಡ್ತಾನೆ ಇದ್ದ. ಅಮೋಘ್ ಹೇಗೆ ಕೆಲಸ ಇಲ್ಲದೆ ಅಲಿತಾ ಇದ್ದಾನೆ, ಹೇಗೆ ಅವನು ಚಕ್ರವರ್ತಿ ಫ್ಯಾಮ್ಲಿಗೆ ಅಳಿಯಾಗಿ ಅಲ್ಲೇ ಬಿಟ್ಟಿಯಾಗಿ ಊಟ ಮಾಡ್ತಿದ್ದಾನೆ, ಹೀಗೆ ಇನ್ನು ಸುಮಾರು ಕಥೆನ ಹೇಳಿದ್ದ. ಅದನ್ನೆಲ್ಲ ಈಗ ನೆನಪು ಮಾಡ್ಕೊಂಡ ದೀಕ್ಷಾ ಸೀರಿಯಸ್ ಆಗಿ, what is this Amogh, ನಾನು ನಿನ್ನ ಕಾಲೇಜಲ್ಲಿ ಏನು ಹೇಳ್ಕೊಟ್ಟಿದ್ದೆ, ನಿನ್ನ ರೆಸ್ಪಾನ್ಸಿಬಿಲಿಟಿನ ನೀನೇ ತಗೋಬೇಕು, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು ಅಂತ ಹೇಳಿರ್ಲಿಲ್ವಾ? ಮತ್ತೆ ಯಾಕೆ ನೀನು ಎಲ್ಲಾದು ತಾನಾಗೆ ಬಂದು ನಿನ್ನ ಹತ್ರ ಬೀಳಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ಯಾ? ಇದರರ್ಥ ನೀನು ನನ್ನ ಮಾತನ್ನ ಸೀರಿಯಸ್ ಆಗಿ ತಗೊಂಡಿಲ್ಲ ಅಂತ ತಾನೆ ಅಂತ ಗದರಿದ್ರು. ನಂತರ ಅವರು ಮತ್ತೆ ತಮ್ಮ ಮಾತನ್ನ ಕಂಟಿನ್ಯೂ ಮಾಡ್ತಾ, ಈಗ ನಮ್ಮ ಯದ್ವಿಕಾನೇ ನೋಡು, ಅವಳು ಕೂಡ ನಿನ್ನ ಹಾಗೆ ನನ್ನ ಸ್ಟೂಡೆಂಟೇ ಅಲ್ವಾ, ಆದರೂ ಅವಳ ಕರಿಯರ್ ಎಷ್ಟು ಎತ್ತರಕ್ಕೆ ಬೆಳೀತಾ ಇದೆ ನೋಡು. ಹಾಗೆ ಶೇಖರ್, ಅವನೀಗ ಒಂದು ದೊಡ್ಡ ಕಂಪ್ನಿಲಿ ಮ್ಯಾನೇಜರಾಗಿ ಕೆಲಸ ಮಾಡ್ತಾ ಇದ್ದಾನೆ, ಆದರೆ ನೀನು ಮಾತ್ರ ಯಾಕೆ ಹೀಗಾದೆ ಅಂತ ಕೇಳಿದ್ರು.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಅರಸು.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.